नमस्कार न्यूज 26 की स्वागत है। ಬೆಂಗಳೂರಿನಲ್ಲಿ ಲಾವಾದಿಂದ ತನ್ನ ರಿಟೇಲ್ ಆದ್ಯತೆಯೊಂದಿಗೆ ಯುವ ಫೋರ್ ಸ್ಮಾರ್ಟ್ ಫೋನ್ ಬಿಡುಗಡೆ ಶಕ್ತಿಯುತ ಫಿಫ್ಟಿ ಎಂಬಿ ರಿಯಲ್ ಕ್ಯಾಮೆರಾ ಮತ್ತು ಏಟ್ ಪಿ ಫ್ರಂಟ್ ಕ್ಯಾಮೆರಾದಿಂದ ಸನ್ನದ್ಧವಾಗಿದ್ದು ಬಳಕೆದಾರರಿಗೆ ಆಕರ್ಷಕ ಫೋಟೋಗಳು ಮತ್ತು ಸೆಲ್ಫಿಗಳನ್ನ ಸುಲಭವಾಗಿ ಸೆರೆ ಹಿಡಿಯಲು ಈ ಲಾವಾ ಯುವ ಸ್ಮಾರ್ಟ್ ಫೋನ್ ಅವಕಾಶ ಕಲ್ಪಿಸ್ತಾ ಇದೆ ಗ್ಲಾಸಿ ವೈಟ್ ಗ್ಲಾಸಿ ಪರ್ಪಲ್ ಮತ್ತು ಗ್ಲಾಸಿ ಬ್ಲಾಕ್ ಮೂರು ಆಕರ್ಷಕ ಬಣ್ಣಗಳಲ್ಲಿ ಈ ಮೊಬೈಲ್ ಲಭ್ಯವಿದೆ ಮುಂಚೂಣಿಯ ಫೋನ್ ಉತ್ಪಾದಕ ಲಾವಾ ಇಂಟರ್ ನ್ಯಾಷನಲ್ ಲಿಮಿಟೆಡ್ ಬೆಂಗಳೂರಿನಲ್ಲಿ ಯುವ ಸರಣಿಯ ತನ್ನ ಹೊಚ್ಚ ಹೊಸ ಮಾದರಿಯ ಯುವ ಫೋರ್ ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜಿಸಿತು ಮೊದಲ ಸಲ ಸ್ಮಾರ್ಟ್ಫೋನ್ ಬಳಸುವವರು ವಿಕಾಸಗೊಳ್ಳುತ್ತಿರುವ ಅಗತ್ಯತೆಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾದ ಯುವ ಫೋರ್ಸ್ ಶಕ್ತಿಯುತ ಕಾರ್ಯಕ್ಷಮತೆ ಸೊಗಸಾದ ವಿನ್ಯಾಸ ಮತ್ತು ತಡೆರಹಿತ ಅನುಭವವನ್ನ ಆಕರ್ಷಕ ಪ್ರಾರಂಭಿಕ ದರ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ದರದಲ್ಲಿ ನೀಡ್ತಾ ಇದೆ unveil of U4, an exclusive for the city and the people of Bengaluru. This year has been very special for Lava as I am very happy to share that we have completed 15 years of business in India. We are the only Indian smartphone brand and this journey was definitely a stupendous one. As we stand here today, I am happy to share that we have our own manufacturing plant we have our own design labs and our own R&D centers. We are truly an Indian brand and we truly believe in empowering India. As we have joined for the first and exclusive unveil of Euro 4 in Bengaluru, without spending any more time, I would like to call upon stage our zonal head for the district of Karnataka and our key DPRs on stage for the lamp lighting. I would like to call upon stage Sheikh to give you a little understanding of what is the category in which you are functions and what are our key requirements or key objectives with the category as we target to capture our uh, youth of the region. Please Sheikh, over to you. If you can take us to the... आई एम शेयर जोनल बिजनेस मैनेजर फॉर लावा मोबाइल कर्नाटका सर्कल सो आई हैवीन बी दिसवाम लास्ट टू इयर्स टाइम एंड ग्रेट जर्नी टू वर्किंग इंडियन कंपनी प्रोडक्ट फॉर दंज्यूमर्स एट एन अ वेरी अफोर्डेबल रेटेबल आई वुर समी इंसाइट्स अबाउट दी Uh, and what are the plans that we are going to do in Karnataka? So, uh, being an Indian company, so uh, we are uh, uh, we are proud to say this. Uh, since from the last 15 years we have been serving our customers uh, in India. So, uh, I will like say some of the points in my own style. उनके बड़ा इम्पोर्टेंट ही थे. So, with this you are We are planning to uh, target the youth of the Karnataka. So, since the Karnataka youth market is growing in Karnataka and uh, we have been growing our business by two X from last year's time. And uh, this UA series is our successful series in our portfolio. So UA4 uh, is going to be a big uh, game changer in this segment. And uh, e product Ali uh, uh, specs and uh, the benefits. ಇಂಡಿಯನ್ ಕನ್ಸ್ಯೂಮರ್ ಗೆ ನಮ್ ಕರ್ನಾಟಕ ಕನ್ಸ್ಯೂಮರ್ ಗೆ ಸ್ಪೆಷಲಿ ದಿ ಗ್ರೋಯಿಂಗ್ ಯೂತ್ ಗಳಿಗೆ ಆಸ್ಪರೇಷನಲ್ ಸ್ಪೆಕ್ಸ್ ಜೊತೆಗೆ ಬೇಕಾಗಿರುವಂತಹ ಹ್ಯಾಂಡ್ ಸೆಟ್ ಅನ್ನು ಅಫೋರ್ಡೆಬಲ್ ಇಟಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಕರ್ನಾಟಕದೊಳಗಡೆ ಅಂಡ್ ದೀಸ್ ಈಸ್ ಗುಂಗ್ ಟು ವಿ ಅ ಬೀಗ್ ಹ್ಯಾಂಡ್ಸೆಟ್ ಫಾರ್ ದಿ ಇಂಡಿಯನ್ ಕರ್ನಾಟಕ ಕನ್ಸ್ಯೂಮರ್ಸ್ ನಾವು ಲೀಟ್ಸ್ ಆಫ್ ಡಿಜಿಟಲ್ ಮೀಡಿಯಾದ ಚೀಪ್ ಎಡಿಟರ್ ಮತ್ತೆ ಜರ್ನಲಿಸ್ಟ್ ಅಂತ ಹೇಳ್ಬಹುದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರ್ತೀನಿ ಲಾಸ್ಟ್ ಟೂ ಟು ತ್ರೀ ಇಯರ್ಸ್ ಇಂದ ನಾನು ಲಾಭ ಫೋನ್ಸ್ ಗಳನ್ನ ರಿವ್ಯೂ ಮಾಡ್ತಾ ಇರೋದು ಆಕ್ಚುಲಿ ಲಾಭ ಅಗ್ನಿ ಫೈವ್ ಜಿ ಒನ್ ಇಂದ ನಾನು ಯೂಸ್ ಮಾಡ್ತಾ ಇದ್ದೀನಿ ಆಫೀಸರ್ ಎಲ್ಲ ಸೇಮ್ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದಾರೆ ಸೊ ಆಕ್ಚುಲಿ ಇಂಡಿಯನ್ ಬ್ರ್ಯಾಂಡ್ ಆಗಿರೋದ್ರಿಂದ ನಮ್ಗೆ ಪ್ರೌಡ್ ಥಿಂಗ್ ಅಂತ ಹೇಳ್ಬೋದು ಸೊ ಈ ಲಾಭ ಫೋನ್ಸ್ ಗಳನ್ನ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಲಾಭ ಬ್ರ್ಯಾಂಡ್ ಇದೆಲ್ಲ ಬರೀ ಅಫೋರ್ಡೆಬಲ್ ಪ್ರೈಸ್ ನೋಡೋಕ್ಕಿಂತ ನೋಡ್ತಾರೆ ಅನ್ನೋದಕ್ಕಿಂತ ನಮಗೆ ಒಂದು ಬೆಸ್ಟ್ ಡಿಸೈನ್ ಮತ್ತು ಬೆಸ್ಟ್ ಪವರ್ಫುಲ್ ಚಿಕ್ಸೆಟ್ ಗಳನ್ನ ಕೊಡ್ತಾ ಇರೋದು ಕ್ರಿಯೇಟ್ ಅಂತ ಅಫೋರ್ ಒಂದು ಯುವ ಫೋನ್ ಬಗ್ಗೆ ಹೇಳೋದಾದ್ರೆ ಟೆನ್ ತೌಸಂಡ್ ರುಪೀಸ್ ಸೆಗ್ಮೆಂಟ್ ಅಲ್ಲಿ ನಮಗೆ ಬೆಸ್ಟ್ ಡಿಸೈನ್ ಮತ್ತೆ ಸ್ಟೈಲ್ ಜೊತೆಗೆ ಬೆಸ್ಟ್ ಚಿಪ್ಸೆಟ್ ಬರೀ ಯುವಕರನ್ನ ಅಷ್ಟೇ ಅಲ್ಲ ಇವನ್ ಏಜ್ ಪೀಪಲ್ ಯೂಸ್ ಮಾಡ್ತಾರೆ ಅಂದ್ರೆ ಸಹಿತ ಒಂದು ಬೆಟರ್ ಫೋನ್ ಅಂತ ಹೇಳ್ಬೋದು ಏನಕ್ಕೆ ಪ್ರೈಸ್ ಕಡಿಮೆ ಇದ್ರೆ ಸಹಿತ ಪವರ್ಫುಲ್ ಇರೋ ಫೋನ್ಗಳನ್ನ ನಾವು ಲಾಭದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಆಮೇಲೆ ಸ್ಟಾಕ್ ಹ್ಯಾಂಡರ್ಡ್ ಸಿರಿ ಮತ್ತೆ ಅನ್ವಾಂಟೆಡ್ ಅಂತ ಹೇಳ್ಬೋದು ಬಗ್ಗೆ ಹೇಳೋದಾದ್ರೆ ಯೂಸ್ ಎಲ್ಲ ಒಂದು ಬರೀ ಅಷ್ಟೇ ಅಲ್ಲ ಆಲ್ಮೋಸ್ಟ್ ಎಲ್ಲಾ ಸೆಗ್ಮೆಂಟ್ ಫೈವ್ ತೌಸಂಡ್ ಎಮ್ ಎಚ್ ಬ್ಯಾಟ್ರಿಗಳನ್ನ ಕೊಡ್ತಾ ಇದ್ದಾರೆ ಸೊ ಇದರಿಂದ ನಮಗೆ ಆರಾಮಾಗಿ ಕಂಟಿನ್ಯೂಸ್ ನಾವು ಯೂಸ್ ಮಾಡ್ತೀವಿ ಅಂದ್ರೆ ಸಹಿತ ಒಂದು बैंगलोर यू कर्नाटका वी आर पुजिथिंग दिस प्रोडक्ट फूल एम्पायर ऑन बैंगलोर यू एंड कर्नाटक एंड दिस प्रोडक्ट कम्स विद दौर सिक्सटी फोर वेरियेंट एंड फिफ्टी एम पी रियर कैमरा एंड एट एम बी सेल्फी कैमरा एंड आल्सो विच इज पवर्ड विथ फाइव थाउजेंड एम एच बैट्री एंड आल्सो मज यूज द्लीन and there is no Broadfire apps in it and also this product comes with the free home service and uh, once the customer buys uh, if any service issues comes our uh, service partner will visit the customer place and uh, we fix the problem within the product with it itself. This, uh, this product is, uh, we, are, we are launching this product at the price of uh, 60.9 uh, first time buyers uh, in Bangalore in Karnataka. So uh, this is on the uh, product side. ಇವತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ